ಶ್ರೀ ಗುರು ಶಾಂತವೀರೇಶ್ವರ ಸೇವಾ ಸಮಿತಿ ಅರ್ಪಿಸುತ್ತಿದೆ ವೀರಶೈವ ಲಿಂಗಾಯತ ವಧುವರರ ಅನ್ವೇಷಣಾ ಕೇಂದ್ರ. ಆತ್ಮೀಯ ವೀರಶೈವ ಸಮಾಜ ಬಾಂಧವರೇ, ನೀವು ನಿಮ್ಮ ಮಕ್ಕಳಿಗೆ ಉತ್ತಮ ವಧು ಅಥವಾ ವರರನ್ನ ಹುಡುಕುತ್ತಿದ್ದೀರಾ? ಹಾಗಾದ್ರೆ ಗುರು ಶಾಂತವೀರೇಶ್ವರ ಸೇವಾ ಸಮಿತಿ ವೀರಶೈವ ಲಿಂಗಾಯತ ವಧುವರರ ಅನ್ವೇಷಣಾ ಕೇಂದ್ರಕ್ಕೆ ಇಂದೇ ಭೇಟಿ ನೀಡಿ. ಕಳೆದ ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ವೇದಮೂರ್ತಿ ಮಹಾಲಿಂಗಯ್ಯ ಶಾಸ್ತ್ರಿ ಎಸ್ ನಂದಿಗಾವಿ ಮಠ ಇವರ ಅಧ್ಯಕ್ಷತೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನಮ್ಮ ಸಂಸ್ಥೆಯು ಸಾವಿರಕ್ಕೂ ಹೆಚ್ಚು ವಿವಾಹಗಳನ್ನು ಮಾಡಿಸಿರುವ ಹೆಗ್ಗಳಿಕೆಯನ್ನ ಹೊಂದಿದೆ. ಐದು ಸಾವಿರಕ್ಕೂ ಹೆಚ್ಚು ಪ್ರೊಫೈಲ್ಗಳಲ್ಲಿ ನಿಮಗೆ ನಿಮ್ಮ ಮನೆತನಕ್ಕೆ ಸರಿಹೊಂದುವಂತಹ ವಧುವರರನ್ನ ಆಯ್ಕೆ ಮಾಡಬಹುದು. ಡಾಕ್ಟರ್ಸ್, ಇಂಜಿನಿಯರ್ಸ್, ಸರ್ಕಾರಿ ಖಾಸಗಿ ನೌಕರರು, ವಾಣಿಜ್ಯೋದ್ಯಮಿಗಳು ಹಾಗೂ ಇತರ ಪದವಿ ಪಡೆದವರ ಎಲ್ಲಾ ಪ್ರೊಫೈಲ್ಗಳು ನಮ್ಮ ಬಳಿ ಇವೆ. ಅಷ್ಟೇ ಅಲ್ಲದೆ ಪಿಯುಸಿ, ಎಸ್ಎಸ್ಎಲ್ಸಿ ಫೇಲ್ ಅಥವಾ ಪಾಸ್, ವಿಧವೆ, ವಿಧುರ ಹಾಗೂ
ಶಿಕಾರಿಪುರ ಮುಜರಾಯಿ ಇಲಾಖೆಗೆ, ಶಿಕಾರಿಪುರ ತಾಲೂಕು ತಹಸೀಲ್ದಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ಭ್ರಷ್ಟಾಧಿಕಾರಿ ರಾಜಕಾರಣಿಗಳಿಗೆ.
ಶಿಕಾರಿಪುರ ತಾಲೂಕು ಆಡಳಿತಕ್ಕೆ ಸಾಕಷ್ಟು ಬಾರಿ ಕರ್ನಾಟಕ ರಾಜ್ಯ ಗೆಳೆಯರ ಬಳಗದಿಂದ ಮನವಿ ಮಾಡಿದ್ವಿ. ಏನು ಮೂವತ್ತೊಂಬತ್ತು ಮುಜರಾಯಿ ಇಲಾಖೆಯ ದೇವಸ್ಥಾನಗಳು ಬರ್ತವೆ, ಅದ್ರ ಪೈಕಿಯಲ್ಲಿ ಹದಿನಾಲ್ಕು ದೇವಸ್ಥಾನಗಳ ನೂರ ಎರಡು ಎಕರೆ ಜು ಬ- ಜಮೀನು ಒತ್ತುವರಿ ಮತ್ತೆ ಕಬಳಿಕೆ ಆಗಿದೆ. ಆ ಕಬಳಿಕೆ ಆಗಿರೋ ಜಮೀನನ್ನ ಅಳತೆ ಮಾಡಿ ವಾಪಸ್ಸು ತಗೊಳ್ಳೋದಕ್ಕೆ ನಾವು ಮುಜರಾಯಿ ಇಲಾಖೆಗೆ ಮತ್ತೆ ತಹಸೀಲ್ದಾರರಿಗೆ ನಾವು ಮನವಿ ಮಾಡಿದ್ರು ಕೂಡ ಇದುವರೆಗೂ ಕ್ರಮ ಕೈಗೊಂಡಿಲ್ಲ. ಆದಷ್ಟು ಬೇಗ ಮುಜರಾಯಿ ಇಲಾಖೆಯಿಂದ ಮತ್ತೆ ಶಿವಮೊಗ್ಗ ಇದು ಶಿಕಾರಿಪುರ ತಾಲೂಕು ಆಡಳಿತದಿಂದ ಭೂ ಕಬಳಿಕೆ ಆಗಿರೋದನ್ನ ಬಿಡಿಸಿ, ಮ- ಅದನ್ನ ಒತ್ತುವರಿ ಮಾಡಿರೋದನ್ನ ಅಳತೆ ಮಾಡಿ ಅದಕ್ಕೆ ಆ, ಏನೊಂದು ಬೌಂಡ್ರಿ ಫಿಕ್ಸ್ ಮಾಡಿ ಬೋರ್ಡ್ ಅನ್ನ ಹಾಕ್ಬೇಕು. ಯಾರು ಕೂಡ ಮುಂದೆ ಒತ್ತುವರಿ ಮಾಡಬಾರ್ದು, ಮತ್ತೆ ಆ ಒತ್ತುವರಿ ಮಾಡಿರೋ ಜಾಗನ ಬಿಡಿಸಿ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಗೆಳೆಯರ ಬಳಗ ಇವತ್ತು ಆ, ಬೀದಿ ಇಳಿದು ಹೋರಾಟ ಮಾಡ್ತಾ ಇದೆ. ಅದನ್ನ ತು ಕೂಡಲೇ ಕ್ರಮ ಕೈ ಕೈಗೊಂಡು ಅದನ್ನೇನಾದ್ರೂ ವಶಪಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಉಗ್ರವಾದಂತ ಹೋರಾಟವನ್ನ ಮಾಡ್ಲಿಕ್ಕೆ ಕರ್ನಾಟಕ ರಾಜ್ಯ ಗೆಳೆಯರ ಬಳಗ ತೀರ್ಮಾನ ಕೈಗೊಂಡಿದೆ.
ಇದು ಯಾವ್ದ್ರ ಬಗ್ಗೆ ಮನವಿ ಅಂದರೆ, ಮುಜರಾಯಿ ಇಲಾಖೆ ಬಗ್ಗೆ. ಶಿಕಾರಿಪುರದಲ್ಲಿ ಸುಮಾರು ದೇವಸ್ಥಾನದ ಇಲಾ ಜಮೀನುಗಳು, ಮುಜರಾಯಿ ಇಲಾಖೆ ಜಮೀನುಗಳು ಎಲ್ಲರೂ ಲೂಟಿ ಮಾಡ್ಕೊಂಡಲ್ಲಿ ಯಾರ್ಯಾರು ದಬ್ಬಾಳಿಕೆಯಿಂದ ತಿಂತಾ ಇದ್ದಾರೆ, ತಿಂತಾನೆ ಇದ್ದಾರೆ. ಸುಮಾರು ವರ್ಷಗಳಿಂದ ರಾಜಕಾರಣಿಗಳಾಗ್ಲಿ, ದಬ್ಬಾಳಿಕೆ ಇರುವಂಥ ರೈತರಾಗ್ಲಿ ತಿಂತಾ ಇದ್ದಾರೆ. ಸಣ್ಣ ರೈತರು ಇಲ್ಲ, ಏನೂ ಇಲ್ಲ. ಕೆಲವರಿಗೆ ಬಡವರಿಗೆ ಸೈಟು ಇಲ್ಲ, ಅಲ್ಲಿ ಮನೆ ಕಟ್ಕೊಳ್ಳೋಕ್ಕೂ ಮನೆ ಇಲ್ಲ, ಜಮೀನು ಇಲ್ಲ, ಏನೂ ಇಲ್ಲ. ಇಂಥವರೇ ತಿಂತಾ ಇದ್ದಾರೆ. ಅದರ ಬಗ್ಗೆ ನಾವು ಹೋರಾಟ ಮಾಡಿ ಆ ಜಮೀನು ಸರ್ಕಾರ ವಶಪಡಿಸ್ಕೋಬೇಕು ಅಂತ ನಾವು ಡಿ ಸಿ ಹತ್ರ ಬಂದು ಇಲ್ಲಿ ಡಿ ಸಿ ಸಾಹೇಬ್ರ ಹತ್ರ ಮನವಿ ಕೊಟ್ಟು ಸರ್ಕಾರ ಜಮೀನನ್ನ ಏನು ಎಲ್ಲರೂ ಅಲ್ಲಿ ದಬ್ಬಾಳಿಕೆಯಿಂದ ತಿಂತಾ ತಿಂತಾ ಇದ್ದಾರೆ, ಅದನ್ನ ವಶಪಡಿಸಿ ಗ್- ಸರ್ಕಾರಕ್ಕೆ ಒಪ್ಪಿಸಿ ಅಂತ ಹೇಳಿ ನಾವು ಅದ್ರ ಬಗ್ಗೆ ಮನವಿ ಕೊಡೋಕ್ಕೆ ಡಿ ಸಿ ಸಾಹೇಬ್ರ ಹತ್ರ ಬಂದಿದ್ದೀವಿ. ಅದನ್ನ ಸರ್ಕಾರ ಗಮನ ಹರಿಸಿ ಅದ್ರ ಬಗ್ಗೆ ಅದ್ರ ಬಗ್ಗೆ ಗಮನ ಹರಿಸಿ ಅದು ಸರ್ಕಾರ ವಶಕ್ಕೆ ಪಡಿಸ್ಕೋಬೇಕಂತ ಮ್, ಕೇಳ್ಕೊಂತ ಇದ್ದೀವಿ. ಇಲ್ಲ ಅಂದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟಗಳನ್ನ ಮಾಡ್ತೀವಿ.